ಇಂದು ನೆಲಮಂಗಲ ತಾಲೂಕಿಗೆ ಕರ್ನಾಟಕದ ರೈತರ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರು ನೆಲಮಂಗಲ ತಾಲೂಕಿನ ನಿರ್ದೇಶಕರಾದ ಶ್ರೀಯುತ ಭವಾನಿ ಶಂಕರ್ ಬೈರೇಗೌಡ ಅವರನ್ನು ಭವಾನಿ ಶಂಕರ್ ಹೋಟೆಲ್ನಲ್ಲಿ ಭೇಟಿಯಾಗಿ ಚಿಕ್ಕಮಗಳೂರಿನಿಂದ ಬೆಂಗಳೂರಿಗೆ ಬೃಹತ್ ಪಾದಯಾತ್ರೆ ಮಾಡಿದರು. ಎಲ್ಲ ತಾಲೂಕಿನಲ್ಲೂ ಸರ್ಕಾರಿ ಗೋಮಾಳ ಜಾಗವನ್ನು ಗೋವುಗಳ ಜಾಗವನ್ನಾಗಿ ಮೀಸಲಿಡಬೇಕು ಅಂತ ಈ ಪಾದಯಾತ್ರೆ ಮಾಡ್ತಿದ್ದೇವೆ ಅಂತ ನೆಲಮಂಗಲ ತಾಲೂಕಿನ ಬಮೂಲ್ ನಿರ್ದೇಶಕರಿಗೆ ತಿಳಿಸಿದ್ದಾರೆ. ಬಮೂಲ್ ನಿರ್ದೇಶಕರಾದ ಶ್ರೀಯುತ ಭವಾನಿ ಶಂಕರ್ ಬೈರೇಗೌಡರವರು ಈ ನಿಮ್ಮ ಕಾರ್ಯಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ ಅಂತ ರೈತ ಮುಖಂಡರುಗಳಿಗೆ ಹೇಳಿ ಅವರ ಈ ಒಳ್ಳೆಯ ಕಾರ್ಯಕ್ಕೆ ಚಾಲನೆ ಕೊಟ್ಟು ನಾನು ನಿಮ್ಮ ಜೊತೆ ನಿಲ್ತೇನೆ ಅಂತ ಅವರ ಈ ಒಳ್ಳೆಯ ಕಾರ್ಯಕ್ಕೆ ಶುಭಾಶಯವನ್ನು ತಿಳಿಸಿದ್ದಾರೆ. ರೈತರನ್ನು ಉಳಿಸಿ, ರೈತರನ್ನು ಬೆಳೆಸಿ, ನಮ್ಮ ರೈತ ನಮ್ಮ ಹೆಮ್ಮೆ.
ಭಯ ಬೇಡ, ಈ ಭ್ರಷ್ಟ ರಾಜಕಾರಣಕ್ಕೂ ಭಯ ಬೇಡ. ಅರ್ಥ ಆಗತ್ತಲ್ಲ? ಯಾಕೆ ಅಂತಂದ್ರೆ ಗೋಮಾಳನ ಖಾತೆ ಮಾಡಿರಲ್ಲಪ್ಪ, ಗುಂತೋಪ್ ಖಾತೆ ಮಾಡಿರಲ್ಲ, ಕೆರೆ ಕಟ್ಟೆಗ ಖಾತೆ ಮಾಡಿದ್ರೆ ನಾಳೆ ಎಲ್ಲಪ್ಪ ದನಗಳು ಸಾಕೋದು ರಾಜ್ಯ ನೀವು ಎಲ್ಲ ಎಲ್ಲಿ ಸಾಕ್ತೀರಿ ದನಕರುಗಳು? ಇದನ್ನ ಅಮೃತ ಕುಡಿಯಕ್ ಬೇಕು, ಹಾಲು ಕುಡಿಯಕ್ ಬೇಕು ನಿಮ್ಗೆ, ಎಲ್ಲಿ ಸಾಕಕ್ಕಾಗುತ್ತೆ? ತೀರ್ಮಾನ ತಗೊಂಡ್ಬಿಡ್ತೀವಿ ರಾಜ್ಯದ ರೈತ. ನಾವಿನ್ನ ರಾಜ್ಯದಲ್ಲಿ ಅಲ್ಲಿ ದನಕರುಗಳು ಸಾಕಲ್ಲ. ಮಕ್ಕಳ ಭ್ರಷ್ಟ ಅಧಿಕಾರಿಗಳು ನೀವೇ ಸಾಕ್ರಿ, ನೀವೇ ಹುಲ್ಕರೀರಿ, ಸಂಗ್ಲಿ ಬಾಚ್ರಿ. ಅದೆಲ್ಲ ಬಿಟ್ಟು ರಾಜ್ಯಪಾಲರಿಗೆ ಮತ್ತೆ ಮುಖ್ಯಮಂತ್ರಿಗೆ ಅಪ್ಪ ಸಾಕಾಗಿದೆ ನಿಮ್ ಸಮಸ್ಯೆ, ಈ ರಾಜ್ಯನ ಆಳಿ ರೈತರಿಗೆ ಮೋಸ ಮಾಡಿದ್ರೆ ಸಾಕಾಗಿದೆ, ದನಕರುಗಳು ಹೊಡ್ಕೊಂಡ್ ಬರ್ತಾ ಇದೀವಿ. ಯಾಕೆಂದ್ರೆ ನಾವು ಅದನ್ನ ಸಾಯಿಸಕ್ ನಮ್ ಕೈಯಲ್ಲಿ ಆಗಲ್ಲ ಹಿಂದೂಗಳಿಗೆ. ಅದಕ್ಕೆ ದಯಮಾನ.
ನೆಲಮಂಗಲ ಮೂಲಕ ಅವರು ಒಂದು ವಾರದಿಂದ ನಡ್ಕೊಂಬಂದವ್ರೆ. ಇವತ್ತು ನೆಲಮಂಗಲದಲ್ಲಿ ವಾಸ್ತವ್ಯ ಮಾಡಿ, ನೆಲಮಂಗಲದಲ್ಲಿ ವಾಸ್ತವ್ಯ ಮಾಡಿ ನಮ್ಮ ರೈತರ ಏಳಿಗೆ ಬಗ್ಗೆ ಬಹಳವಾಗಿ ಬಹಳವಾಗಿ ಚಿಂತನೆ ಮಾಡಿ, ಜನ ಜಾನುವಾರು ಪ್ರಾಣಿ ಪಕ್ಷಿಗಳು ಯಾವುದಕ್ಕೂ ಮೇವಿಲ್ದಂಗೆ ಆಗ್ತದೆ. ನೆಲಮಂಗಲ ವಾತಾವರಣ ಇವತ್ತು ನೋಡ್ತಾ ಇದ್ದೀರಾ, ಎಲ್ಲ ಇಂಡಸ್ಟ್ರೀಸ್ ಆಗೋಯ್ತು, ಎಲ್ಲ ಮಾರ್ಕೊಳಕ್ಕೆ ನಮ್ಮ ಅರಿವಿಲ್ದ ಮುಂದಿನ ಪೀಳಿಗೆಗೆ ಮುಂದಾಲೋಚನೆ ಇಲ್ದೇನೆ ಎಲ್ಲಾ ಜಮೀನುಗಳು ಮಾರ್ಕೊಂಡು ಹೊರಟವ್ರೆ. ನಮ್ಮ ನೆಲಮಂಗಲ ಪರ್ಟಿಕ್ಯುಲರ್ ನೆಲಮಂಗಲ ತಾಲೂಕು ನೋಡಿದ್ರೆ ಇವತ್ತು ನಿಜವಾಗ್ಲೂ ಬಹಳ ಸಂಕಟ ಆಗ್ತದೆ. ಯಾವ ಊರಿಗೆ ಹೋದ್ರೂ ದನ.
ಮೇವಿಲ್ಲ. ಗೋಮಾಳ ಜಮೀನನ್ನ ನಾವು ಎಷ್ಟು ಅರ್ಜಿ ಹಾಕಿದ್ರು ಕೂಡ ನೀವು ಅದನ್ನ ಗಣ್ಯಕ್ಕೆ ತಗಂತೀರಾ. ಆ ಒಂದು ರಿಕ್ವೆಸ್ಟ್ ನ ನೀವು ನಮಗೆ ಒಂದಷ್ಟು ಜಾಗನ ಬಿಟ್ಕೊಡಿ ಅಂತ ಹೇಳಿ ಕೇಳಿದ್ರು ಕೂಡ ನೀವು ಮಾಡ್ಕೊಡದೆ ಬೇರೊಂದು ವ್ಯಕ್ತಿಗೆ ನೀವು ಖಾತೆ ಮಾಡಕ್ ಕೊಟ್ಟಿದ್ದೀರಿ. ನಾವು ದನಕರುಗಳನ್ನೆಲ್ಲ ಹೆಂಗ್ ಮೇಯಿಸೋದು? ಮತ್ತೆ ಬೆಂಗಳೂರು ನಗರಕ್ಕೆ ಮತ್ತು ಚಿಕ್ಕಮಗಳೂರು ನಗರಕ್ಕೆ, ನೆಲಮಂಗಲ ನಗರಕ್ಕೆ, ನಮ್ಮ ದೇವನಹಳ್ಳಿ ನಗರಕ್ಕೆ ಹಾಲನ್ನ ಪೂರೈಸೋದು ಹೇಗೆ? ಇದೇ ರೀತಿ ನಮ್ಮ ಕರ್ನಾಟಕ ಜಿಲ್ಲೆಯ ಎಲ್ಲಾ ಭಾಗಗಳಲ್ಲೂ ಕೂಡ ಇವತ್ತು ಹಾಗೂ ಮೇಲಿಕ್ಕೆ ಒಂದು ಜಾಗ ಮೀಸಲಿಡಬೇಕು. ಇಲ್ಲ ಅಂತಂದ್ರೆ ಮುಂದೆ ಮುಂದೆ ದಿವಸದಲ್ಲಿ ಬೇರೆ ವಿದೇಶ ದೇಶಗಳಿಂದ ನಾವು ಇವತ್ತು ಏನಿವತ್ತು ದನ ಮೇಯ್ಸಕ್ಕಾಗ್ದಿರ ಇವತ್ತು ಹಾಲು ಸಿಗ್ತಾ ಇಲ್ಲ. ಇವತ್ತು ಮುಂದಿನ ದಿನಗಳಲ್ಲಿ ಸಿಗೋದು ಕಷ್ಟ ಆಗ್ಬಿಡ್ತದೆ. ಇವತ್ತು ನೀರ್ ಬೆಲೆ ಜಾಸ್ತಿ ಇದೆ.
ಜಾನುವಾರು ನಾವು ಒಂದೇ ಮನೆಯಲ್ಲಿ ಬದುಕಿದ್ದು, ಈಗಾಗಲೇ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಆಹಾರ ಭದ್ರತೆ ಮಾಡೋದು ಬಹಳ ಕಷ್ಟ ಆಗಿರುತ್ತೆ. ಅದ್ರ ಜೊತೆಗೆ ಜಾನುವಾರು ರೈತ ಮಹಿಳೆಯರಿಗೂ ರೈತರಿಗೂ ನಮ್ಮ ನಮಸ್ಕಾರಗಳು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದಿನಾಂಕ ಹದಿಮೂರು ಚಿಕ್ಕಮಗಳೂರಿನಿಂದ ಬೆಂಗಳೂರು ವಿಧಾನಸೌಧಕ್ಕೆ ತಲುಪಿ ನಮ್ಮ ಜಾನುವಾರುಗಳಿಗೆ ನಮಗೂ ಜ ದಯಮರಣ ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಕಾಲುನಡಿಗೆ ಪಾದಯಾತ್ರೆಯಲ್ಲಿ ಬಂದಿದ್ದೀವಿ. ದಯಮಾಡಿ.